ಇವತ್ತಿನ ವಿಡಿಯೋದಲ್ಲಿ 24 ವಿಷ್ಣುವಿನ ನಾಮದ ಅರ್ಥವನ್ನು ತಿಳ್ಕೊಳ್ಳೋಣ. ಪ್ರತಿದಿನ ಕೇಶವನಾಮ ಹೇಳುವ ನಾವು ಅದರ ಅರ್ಥ ಅರ್ತಿದ್ರೆ ಇನ್ನೂ ಹೇಳಲು ಸುಲಭ ಮತ್ತು ನೆನಪಿನಲ್ಲಿ ಹೆಚ್ಚು ಉಳಿಯುತ್ತೆ. ನಾವು ಕೇಶವನಾಮದಿ ಹೇಳುತ್ತಾ 24 ಶಂಖ ಚಕ್ರ ಹಾಕಿದರೆ ಅಪಾರ ಪುಣ್ಯದ ಫಲ ಸಿಗುತ್ತೆ. ಪ್ರತಿದಿನ ಸಾಧ್ಯವಿಲ್ಲ ಅಂದ್ರೂ ಕೂಡ ಏಕಾದಶಿಗೆ ಒಂದ್ಸಲಿ ಆದರೂ ಹಾಕಬೇಕು. ಇವಾಗ 24 ವಿಷ್ಣುವಿನ ನಾಮದ ಅರ್ಥವನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಕೇಶವ ಅಂದರೆ ಬ್ರಹ್ಮರುದ್ರರಿಗೆ ಪ್ರೇರಕ. ಎರಡನೇದಾಗಿ ನಾರಾಯಣ ಅಂದರೆ ಗುಣಪೂರ್ಣ. ಮೂರನೇದಾಗಿ ಮಾಧವ ಅಂದರೆ ಲಕ್ಷ್ಮೀರಮಣ. ನಾಲ್ಕನೇದಾಗಿ ಗೋವಿಂದ ಅಂದರೆ ವೇದವೇದ್ಯ. ಐದನೇದಾಗಿ ಮಧುಸೂದನ ಅಂದರೆ ಮಧುದೈತ್ಯನನ್ನು ಕೊಂದವ. ಆರನೇದಾಗಿ ವಿಷ್ಣು ಅಂದರೆ ಸರ್ವವ್ಯಾಪಿ. ಏಳನೇದಾಗಿ ತ್ರಿವಿಕ್ರಮ ಅಂದರೆ ಮೂರು ಹೆಜ್ಜೆ ಇಟ್ಟವನು. ಎಂಟನೇದಾಗಿ ವಾಮನ ಅಂದರೆ ಮಂಗಳಕರ. ಒಂಬತ್ತನೇದಾಗಿ ಶ್ರೀಧರ ಅಂದರೆ ಲಕ್ಷ್ಮಿಯನ್ನು ಎದೆಯಲ್ಲಿ ಧರಿಸಿದವನು. ಹತ್ತನೇದಾಗಿ ಋಷಿಕೇಶ ಅಂದರೆ ಇಂದ್ರಿಯಗಳ ದೇವತೆ. ಹನ್ನೊಂದನೇದಾಗಿ ಪದ್ಮನಾಭ ಅಂದರೆ ನಾಭಿಯಲ್ಲಿ ಪದ್ಮವನ್ನು ಹೊಂದಿರುವವನು. ಹನ್ನೆರಡನೇದಾಗಿ ದಾಮೋದರ ಅಂದರೆ ಹೊಟ್ಟೆಯ ಮೇಲೆ ಹಗ್ಗದಿಂದ ಕಟ್ಟಲ್ಪಟ್ಟವನು. ಹದಿಮೂರನೇದಾಗಿ ಸಂಕರ್ಷಣ ಅಂದರೆ ಪ್ರಳಯ ಕಾಲದಲ್ಲಿ ಎಲ್ಲರನ್ನೂ ಸೆಳೆಯುವವನು. ಹದಿನಾಲ್ಕನೇದಾಗಿ ವಾಸುದೇವ ಅಂದರೆ ಜಗದಾಧಾರ. ಹದಿನೈದನೇದಾಗಿ ಪ್ರದ್ಯುಮ್ನ ಅಂದರೆ ಉತ್ತಮ ಐಶ್ವರ್ಯ ನೀಡುವವನು. ಹದಿನಾರನೇದಾಗಿ ಅನಿರುದ್ಧ ಅಂದರೆ ತನ್ನಾಜ್ಞೆಗೆ ಯಾರಿಂದಲೂ ತಡೆ ಇಲ್ಲದವನು. ಹದಿನೇಳನೇದಾಗಿ ಪುರುಷೋತ್ತಮ ಅಂದರೆ ಎಲ್ಲ ಜೀವರಿಗಿಂತಲೂ ಲಕ್ಷ್ಮಿಗಿಂತಲೂ ಉತ್ತಮ. ಹದಿನೆಂಟನೇದಾಗಿ ಅಧೋಕ್ಷಜ ಅಂದರೆ ಇಂದ್ರಿಯಗಳಿಗೆ ನಿಲುಕದವನು. ಹತ್ತೊಂಬತ್ತನೇದಾಗಿ ನಾರಸಿಂಹ ಅಂದರೆ ನರ ಮತ್ತು ಸಿಂಹ ಆಕೃತಿ ಉಳ್ಳವನು. ಇಪ್ಪತ್ತನೇದಾಗಿ ಅಚ್ಯುತ ಅಂದರೆ ತನ್ನ ಸಾಮರ್ಥ್ಯಕ್ಕೆ ಎಂದೂ ಚ್ಯುತಿ ಇಲ್ಲದವನು. ಇಪ್ಪತ್ತೊಂದನೇದಾಗಿ ಜನಾರ್ದನ ಅಂದರೆ ಜನನವಿಲ್ಲದಂತೆ ಮಾಡುವವನು. ಇಪ್ಪತ್ತೆರಡನೇದಾಗಿ ಉಪೇಂದ್ರ ಅಂದರೆ ಎಲ್ಲ ಇಂದ್ರರಿಗಿಂತ ಉತ್ತಮ. ಇಪ್ಪತ್ತ್ಮೂರನೇದಾಗಿ ಹರ ಅಂದರೆ ಪಾಪ ಪರಿಹಾರಕ. ಇಪ್ಪತ್ನಾಲ್ಕನೇದಾಗಿ ಶ್ರೀಕೃಷ್ಣ ಅಂದರೆ ಲೋಕ ನಿಯಾಮಕನಾಗಿದ್ದು ಎಲ್ಲವನ್ನು ಸೆಳೆದುಕೊಳ್ಳುವವನು. ಇದಿಷ್ಟು ಕೂಡ 24 ವಿಷ್ಣುವಿನ ನಾಮದ ಅರ್ಥಗಳು. ಶ್ರೀಕೃಷ್ಣಾರ್ಪಣಮಸ್ತು.